ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ರೈಲ್ವೆ ಇಲಾಖೆಯಲ್ಲಿ ಹೊಸ ನೇಮಕಾತಿಯನ್ನು ಬಿಡುಗಡೆ ಮಾಡಿದ್ದಾರೆ. ರೈಲ್ವೆ ALP ಅಂದರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗಳಾಗಿವೆ. ವೇಕೆನ್ಸಿ ಇನ್ಕ್ರೀಸ್ ಮಾಡಿದ್ದಾರೆ 2024 ಅಂತ. ಇಲ್ಲಿ ಹುದ್ದೆಗಳ ಹೆಚ್ಚಳಾಗಿವೆ. ಟೋಟಲ್ ವೇಕೆನ್ಸಿಗಳು ಸುಮಾರು 18,799 ಹುದ್ದೆಗಳಿವೆ. ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು, ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಇಂಡಿಯನ್ ರೈಲ್ವೇದ ಅಫಿಷಿಯಲ್ ವೆಬ್ಸೈಟ್ ಇದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಿವೆ. ಇಲ್ಲಿ ಒಂದು ಇನ್ಫಾರ್ಮೇಷನ್ ಬಂದಿದೆ, ನೋಡೋಣ. ಅದನ್ನು ನೋಟಿಫಿಕೇಶನ್ ಮಾಹಿತಿ ಅಂತ ಕೊಟ್ಟಿದ್ದಾರೆ. RRB vacancy notification ಅಂತ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ RRB ನೇಮಕಾತಿಯಾಗಿದೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 18,799 ಹುದ್ದೆ ಖಾಲಿವೆ. ಉದ್ಯೋಗ ಸ್ಥಳ ಆಲ್ ಇಂಡಿಯಾ ತುಂಬ ಇರತಕ್ಕಂಥ ಒಂದು ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಅಸಿಸ್ಟೆಂಟ್ ಲೋಕೋ ಪೈಲಟ್ ಅಂತ ಕೊಟ್ಟಿದ್ದಾರೆ. ಸ್ಯಾಲ್ರಿ ಬಂದ್ಬಿಟ್ಟು 19,900 ರೂಪಾಯಿ ಪರ್ ಮಂತ್ ಕೊಟ್ಟಿದ್ದಾರೆ. ಇಲ್ಲಿ RRB vacancy details ನೋಡಬೇಕಾದ್ರೆ ಇಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಎಷ್ಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಅಹಮದಾಬಾದಲ್ಲಿ 238, ಅಜ್ಮೀರ್ ಬೆಂಗಳೂರಲ್ಲಿ 473 ಅಂತ ಕೊಟ್ಟಿದ್ದಾರೆ. ಭೋಪಾಲ್, ಭುವನೇಶ್ವರ್, ಬಿಸ್ಲಾಪುರ್, ಚಂಡೀಗಢ, ಚೆನ್ನೈ, ಗೋರಖ್ಪುರ್ ಹೀಗೆ ಹಲವಾರು ಕೊಟ್ಟಿದ್ದಾರೆ. ಇಲ್ಲಿ ಎಲ್ಲ ನೋಡಿದಾಗ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಹುದ್ದೆ ಕೊಟ್ಟಿದ್ದಾರೆ. ಇವಾಗ ಮತ್ತೆ ಅವನು ಹುದ್ದೆಗಳನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಷ್ಟೆಷ್ಟು ಹುದ್ದೆಗಳು ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂದರೆ ಯಾವ್ಯಾವ ರಾಜ್ಯದಲ್ಲಿ. ಇಲ್ಲಿ RRB vacancy details zone wise ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಜೋನಲ್ ರೈಲ್ವೆ ಅಂತ ಕೊಟ್ಟಿದ್ದಾರೆ, ಜೋನ್ ಕೊಟ್ಟಿದ್ದಾರೆ, ವೇಕೆನ್ಸಿ ನೋಟಿಫೈಡ್ ಕೊಟ್ಟಿದ್ದಾರೆ, ಇದು ಇನ್ಕ್ರೀಸ್ ಮಾಡಿ ಕೊಟ್ಟಿದ್ದಾರೆ. ಇವು ಹಳೆಯ ಹುದ್ದೆಗಳಾಗಿವೆ, ಬಿಟ್ಟಿರ್ತಕ್ಕಂಥ ಹುದ್ದೆಗಳು ಇವಾಗ ಎಕ್ಸ್ಟೆಂಡ್ ಮಾಡಿದ ಹುದ್ದೆಗಳಾಗಿವೆ. ಮೊದಲನೇದಾಗಿ ಸೆಂಟ್ರಲ್ ರೈಲ್ವೆದಲ್ಲಿ 535 ಇದ್ದು 1738 ಮಾಡಿದ್ದಾರೆ. ಅದೇ ರೀತಿ ಈಸ್ಟ್ ಸೆಂಟ್ರಲ್ ರೈಲ್ವೆದಲ್ಲಿ 76 ಇದ್ದು ಇವಾಗಲೇ 76 ಮಾಡಿದ್ದಾರೆ. ಈಸ್ಟ್ ಕೋಸ್ಟ್ ರೈಲ್ವೆದಲ್ಲಿ 479 ಇದ್ದು 1595 ಮಾಡಿದ್ದಾರೆ. ಈಸ್ಟರ್ನ್ ರೈಲ್ವೆದಲ್ಲಿ 415 ಇದ್ದದ್ದು 1382 ಮಾಡಿದ್ದಾರೆ. ನಾರ್ತ್ ಸೆಂಟ್ರಲ್ ರೈಲ್ವೆದಲ್ಲಿ 241 ಇದ್ದದ್ದು 802 ಮಾಡಿದ್ದಾರೆ. ನಾರ್ತ್ ಈಸ್ಟರ್ನ್ ರೈಲ್ವೆದಲ್ಲಿ 43 ಇದ್ದದ್ದು 143 ಹೆಚ್ಚಿಗೆ ಮಾಡಿದ್ದಾರೆ. ಆಮೇಲೆ ನಾರ್ತ್ ಈಸ್ಟ್ ಫ್ರಂಟಿಯರ್ ರೈಲ್ವೇಸಲ್ಲಿ 179 ಇದ್ದು 428 ಮಾಡಿದ್ದಾರೆ. ನಾರ್ತರ್ನ್ ರೈಲ್ವೆದಲ್ಲಿ 150 ಇದ್ದು 499 ಮಾಡಿದ್ದಾರೆ. ನಾರ್ತ್ ವೆಸ್ಟರ್ನ್ ರೈಲ್ವೆದಲ್ಲಿ 228 ಇದ್ದದ್ದು 761 ಮಾಡಿದ್ದಾರೆ. ಅದೇ ರೀತಿ ಸೌತ್ ಸೆಂಟ್ರಲ್ ರೈಲ್ವೆದಲ್ಲಿ 585 ಇದ್ದದ್ದು 1949 ಮಾಡಿದ್ದಾರೆ. ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆದಲ್ಲಿ 1192 ಇದ್ದದ್ದು 3973 ಮಾಡಿದ್ದಾರೆ. ಸೌತ್ ಈಸ್ಟರ್ನ್ ರೈಲ್ವೆದಲ್ಲಿ 300 ಇದ್ದದ್ದು 1001 ಮಾಡಿದ್ದಾರೆ. ಸೌತ್ ಈಸ್ಟ್ ರೈಲ್ವೆದಲ್ಲಿ ಸೌತರ್ನ್ ರೈಲ್ವೆದಲ್ಲಿ 218 ಇದ್ದು 726 ಮಾಡಿದ್ದಾರೆ.
ಸೌತ್ ವೆಸ್ಟರ್ನ್ ರೈಲ್ವೆದಲ್ಲಿ 423 ಇದ್ದದ್ದು 1576 ಮಾಡಿದ್ದಾರೆ. ಅದೇ ರೀತಿ ವೆಸ್ಟ್ ಸೆಂಟ್ರಲ್ ರೈಲ್ವೆದಲ್ಲಿ 219 ಇದ್ದದ್ದು 729 ಮಾಡಿದ್ದಾರೆ. ವೆಸ್ಟರ್ನ್ ರೈಲ್ವೆದಲ್ಲಿ 413 ಇದ್ದದ್ದು 1376 ಮಾಡಿದ್ದಾರೆ. ಟೋಟಲ್ ಹಳೆಯ ಹುದ್ದೆಗಳು ಅಂದರೆ ಅವಾಗ ಬಿಡುಗಡೆ ಮಾಡಿದ್ದು 5696 ಹುದ್ದೆಗಳಿದ್ದವು. ಇವಾಗ ಎಕ್ಸ್ಟೆಂಡ್ ಮಾಡಿದ್ದು ಎಲ್ಲ ಕೂಡಿಸಿ 18,799 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ RRB notification ಪ್ರಕಾರ 10ನೇ ತರಗತಿ ಡಿಪ್ಲೊಮಾ ITI pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ 18ರಿಂದ 30 ವರ್ಷ ಇರುತ್ತದೆ. 1 ಜುಲೈ 2024ರಂತೆ ವಯೋಮಿತಿ ಸಡಿಲಿಕೆಗಳು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ SC ST ಅವರಿಗೆ 5 ವರ್ಷ ಇದೆ, OBC ಅವರಿಗೆ 3 ವರ್ಷ ಇದೆ, ಆಮೇಲೆ OBC NCLದವರಿಗೆ 6 ವರ್ಷ, SC ST ಎಕ್ಸರ್ಸ್ಮೆನ್ಗೆ 8 ವರ್ಷ ಈ ರೀತಿ ಸಡಿಲಿಕೆ ಇರುತ್ತದೆ. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು SC ST ಎಕ್ಸರ್ಸ್ಮೆನ್ಗೆ ಫಿಮೇಲ್ದವರಿಗೆ 250 ಇದೆ. ಆಲ್ ಅದರ್ ಕ್ಯಾಂಡಿಡೇಟ್ ಅವರಿಗೆ 500 ರೂಪಾಯಿ ಶುಲ್ಕವಿದೆ. ಮೋಡ್ ಆಫ್ ಪೇಮೆಂಟು ಆನ್ಲೈನ್ ಮೂಲಕ ಆಗಿದೆ. ಇನ್ನು ಸೆಲೆಕ್ಷನ್ ಪ್ರೊಸೀಜರ್ ಬಂದ್ಬಿಟ್ಟು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮತ್ತು ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೇಗೆ ಅಪ್ಲೈ ಮಾಡಿದ್ದಾರೆ ಮಾಹಿತಿ ಕೊಟ್ಟಿದ್ದಾರೆ. ಡೇಟು 20-1-2024ಕ್ಕೆ ಆರಂಭವಾಗಿತ್ತು, 19 ಫೆಬ್ರವರಿ 2020ಕ್ಕೆ ಕ್ಲೋಸ್ ಆಗಿತ್ತು. ಇವಾಗ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡಿದ್ದಾರೆ. 18-6-2024ರಿಂದ 25 ಜೂನ್ 2024ರವರೆಗೆ ಡೇಟ್ ಎಕ್ಸ್ಟೆಂಡ್ ಮಾಡಿದ್ದಾರೆ. ಆವಾಗ ಅರ್ಜಿ ಯಾರು ಸಲ್ಲಿಸೋಕೆ ಆಗಿಲ್ಲ, ಅವರು ಈಗ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಹಾಗೆ ಇಲ್ಲಿ ಅವರ ಆಫೀಸರ್ಗಳಿಂದ PDF ಕೂಡ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಡೇಟ್ ಬಂದ್ಬಿಟ್ಟು 18-6-2024 ತಾರೀಕು PDF ಇದು ರೈಲ್ವೆ ಕಡೆಯಿಂದ ಬಿಡುಗಡೆ ಆಗಿದೆ. ಇಲ್ಲಿ ಆಗಲೇ ಹೇಳಿದ ರೀತಿ ALP assistant loco pilot vacancy ಅಂತ ಕೊಟ್ಟಿದ್ದಾರೆ, ಎಕ್ಸ್ಟೆಂಡ್ ಮಾಡಿದಂತ ಕೊಟ್ಟಿದ್ದಾರೆ. ಇಲ್ಲಿ ಆಗಲೇ ಹೇಳಿದ ರೀತಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಝೋನ್ ವೈಸ್ ಕೊಟ್ಟಿದ್ದಾರೆ. ಟೋಟಲ್ ಆಗಿ 18,799 ಹುದ್ದೆ ಆಗಿವೆ. ಮೊದಲನೇದು 5696 ಹುದ್ದೆ ಖಾಲಿದ್ದವು. ಇಷ್ಟು ಅವರು PDF information ಕೊಟ್ಟಿದ್ದಾರೆ. 2 ಪೇಜ್ PDF ಇದೆ, ನೋಡ್ಕೋಬೋದು ಅದನ್ನು. ಹಾಗೂ ಅಪ್ಲೈ ಮಾಡಬೇಕಾದ್ರೆ ತಾವು ಇಲ್ಲಿಂದ ಅಪ್ಲೈ ಅಂತ ಕ್ಲಿಕ್ ಮಾಡಿ ಇಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ರೀತಿ ಪೇಜ್ ಬರುತ್ತೆ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ ಫ್ರೆಂಡ್ಸ್, ಇದೊಂದು ರೈಲ್ವೆ ಇಲಾಖೆಯ ಒಂದು ಸಣ್ಣ ಮಾಹಿತಿಯಾಗಿದೆ. ಅಪ್ಡೇಟ್ ಬಂದಿದ್ದು ವಿಡಿಯೋ ಮಾಡಿದ್ದೇನೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.